ಸುಮ್ಮನೆ ನಾವೇನೋ ಸುಮ್ಮನೆ ಈಗ ಪಕ್ಕದಲ್ಲಿ ಕೂತಲ್ಲ ಸಿಸ್ಟ್ರು, ಸುಮ್ಮನೆ ಹೆಂಗ್ಬಿಟ್ರೆ ಮೀಟು ಅಂದ್ಬಿಟ್ಟು.
ಸಿಸ್ಟರ್ ಅನ್ಬೇಡಿ, ಬರಲ್ಲ ಭಾವನಾ.
ಭಾವನಾ, ಭಾವನಾ ಸಿಸ್ಟ್ರು. ಏ ಭಯ ಈಗ
ನೋಡಿ ಇವಾಗ ಆಗುತ್ತೆ.
ಕೇಳಿ ಕೇಳಿ ಕೇಳಿ, ಭಾವನಾ ಅವರು ನಮಗೂ ಕಳೆದ 25-30 ವರ್ಷಗಳ ಸ್ನೇಹ. ಎಷ್ಟು ಒಳ್ಳೆಯವ್ರಂದ್ರೆ ಎಲ್ಲ ಹಂಗಲ್ಲ ವಿಚಾರ, ನಾವು ಅಷ್ಟು ಗೌರವ ಕೊಡ್ತೀವಿ. Not that ನಾವು ಹೆಣ್ಣು ಮಕ್ಕಳಿಗೆ ಗೌರವ ಕೊಡೋದು ನಮ್ಮ ಚಿತ್ರರಂಗದಲ್ಲಿ ಮುಖ್ಯವಾಗಿ ಯಾರು ಅಂತ ಕೆಲಸ ಮಾಡಿಲ್ಲ.
ಅಲ್ಲ, ಈ ತರ ಮಾನಸಿಕವಾಗಿ.
ಈ ತರ ವಾತಾವರಣ ಸೃಷ್ಟಿ ಮಾಡಿ ಇವತ್ತು ಕಲಶ ಮೇಲುರ್ಗ ಮಾಡಿ ನಮ್ಮಲ್ಲೇ ದ್ವಂದ್ವಕ್ಕಿಟ್ಟು ನಮ್ಮಲ್ಲೇ ಚರ್ಚೆ ಆಗೋ ತರ ಈ ತರ ವೇದಿಕೆಗಳ ಫಾರಂ ಮಾಡ್ಕೊಂಡು ಮಾಡೋ ಅವಶ್ಯಕತೆ ನಿಮ್ಗಿತ್ತೇನ್ರಿ? ಚಿತ್ರರಂಗದಲ್ಲಿ ಯಾರಿಗೂ ಏನ್ ತೊಂದರೆ ಆಗಿಲ್ಲ. ತೊಂದರೆ ಆದಾಗ ನೋಡ್ಕೊಳಕ್ ಜವಾಬ್ದಾರಿ ನಮ್ದಿದೆ. ಈಗಾಗಲೇ ಕೂಲಂಕುಷ ತೇಜ್ ವೆಂಕಟೇಶ್ ಹೇಳಿದ ಪ್ರತಿಯೊಂದು ವರ್ಣ ನಾನು ಕೂಡ ಒಪ್ಕೊಳ್ತೀನಿ. ಸಿನಿಮಾ ಅಂದ್ರೆ ಸಿನಿಮಾನೇ. ಸಿನಿಮಾದಲ್ಲಿ ಇಂಥ ವಿಚಾರಗಳಿದ್ದಾಗ ಈಗ ಸಿನಿಮಾದ ಸೋ ಮೆನಿ ಸೀನ್ಸ್ ಬರುತ್ತೆ. ಲವ್ ಸೀನ್ ಮಾಡೋಕ್ಕಾಗತ್ತೆ, ಸೆಂಟಿಮೆಂಟ್ ಸೀನ್ ಮಾಡತ್ತೆ, ಬೆಡ್ರೂಮ್ ಸೀನ್ ಮಾಡೋಕ್ಕಾಗತ್ತೆ. ಏನೂ ಮಾಡಬೇಡ ಅಂದ್ರೆ ಅರ್ಥ ಸರ್? What is cinema?